ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ, ಸೇಫ್ ಅದ್ರಿ ಅನ್ಕೊಂಡು ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಅದೇ ರೀತಿಯಾಗಿ ನೀವು ಹಿಂದೆ ನಾನು <clears throat> ತಿಳಿಸಿಕೊಟ್ಟಿರುವಂಥ ಪರಿಹಾರವನ್ನು ನೋಡಿರಿ ಅಂತ ಹೇಳಿ ಭಾವಿಸ್ತೀನಿ. ಇವತ್ತಿನ ಬ್ಲಾಗ್ ಒಳಗೆ ನಾ ಏನು ಹೇಳಕತ್ತೀನಪ್ಪ ಅಂದ್ರೆ, ನಿಮಗೆಲ್ಲ ಗೊತ್ತಿರುವಾಗ ಜೂನ್ 27ನೇ ತಾರೀಕು ಅಂದರೆ ಶುಕ್ರವಾರ ದಿವಸ ಇದು ಈ ವರ್ಷದ ಆಷಾಢ ಮಾಸದ ಮೊದಲನೇ ಶುಕ್ರವಾರ ಬಂದಿದೆ. ಇದರಿಂದ ಏನು ನಾವು ಉಪಯೋಗವನ್ನು ತಗೋಬೇಕಂತ ಹೇಳಿ ನಾವಿವತ್ತು ನೋಡೋಣ ರೀ. ಇಲ್ಲಿ ನೀವು ನೋಡಿದಂಗೆ ರೀ, ನಾ ಎರಡು ದೀಪಗಳನ್ನ ಇಟ್ಕೊಂಡೇನಿ ರೀ, ಆಮೇಲೆ ಹಿಟ್ಟನ್ನು ಇಟ್ಕೊಂಡೇನಿ ರೀ. ಆಮೇಲೆ ಹಿಟ್ಟಂತ ನೀವು ವಿಚಾರ ಮಾಡ್ತಿರ್ಬೋದು ರೀ. ಇಲ್ಲಿ ನಾನು ನಿಮ್ಗೆ ಎಕ್ಸಾಂಪಲ್ ಆಗಿ ಏನು ಹೇಳಕತ್ತೀನಪ್ಪ ಅಂತಂದ್ರೆ, ಇಲ್ಲಿ ನಾನು ದೀಪಗಳನ್ನ ಈ ಥರ ಕಪ್ ದೀಪಗಳನ್ನ ನಾನು ತೋರ್ಸಾಕತ್ತೀನಿ ರೀ ನಿಮ್ಗೆ. ಆದರೆ ನೀವು ಈಗ ಏನು ಮಾಡಬೇಕಪ್ಪ ಅಂತಂದ್ರೆ, ನೀವು ಇವತ್ತಿನ ದಿವಸ ಗೋಧಿ ಹಿಟ್ಟರೇ ಆಗಿರ್ಬೋದು ಅಥವಾ ಜೋಳದ ಹಿಟ್ಟರೇ ಆಗಿರ್ಬೋದು ರೀ, ಈ ಹಿಟ್ಟನ್ನು ಬಳಸ್ಕೊಂಡು ದೀಪಗಳನ್ನ ಮಾಡ್ಬೇಕು ರೀ. ನೀವು ದೀಪವನ್ನು ಎರಡು ದೀಪವನ್ನು ಮಾಡ್ಕೋಬೇಕಾಗ್ತದೆ ರೀ. ಇವತ್ತು ಹಿಟ್ಟಿನ ದೀಪವನ್ನು ಹಚ್ಚೋದ್ರಿಂದ ತಾಯಿ ಮಹಾಲಕ್ಷ್ಮೀ ದೇವಿಗೆ ನಿಮಗೆ ತುಂಬ ಉಪಯೋಗ ಆಗುತ್ತೆ. ಆಮೇಲೆ ನೋಡ್ಬೋದು ರೀ ನೀವಿಲ್ಲಿ ಈ ಹಿಟ್ಟನ್ನು ಉಪಯೋಗ ಮಾಡಿಕೊಂಡು ನೀವು ಎರಡು ದೀಪಗಳನ್ನ ಮಾಡಿಕೊಂಡು ಇವತ್ತಿನ ದಿನ ಅಂದರೆ ಗೋಧೂಳಿ ಸಮಯದಲ್ಲಿ, ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ನೀವು ಎರಡು ದೀಪವನ್ನು, ಹಿಟ್ಟಿನ ದೀಪವನ್ನು ಹಚ್ಚಿಬಿಟ್ಟು ಎಲ್ಲಿ ಇಡಬೇಕಪ್ಪ ಅಂತಂದ್ರೆ ನಿಮ್ಮ ಬಾಗಿಲು ಅಂದರೆ ಮುಖ್ಯ ದ್ವಾರ ಅಂದರೆ ನಿಮ್ಮ ಮೇನ್ ಡೋರ್ ಇರ್ತದಲ್ಲ ರೀ, ಮೇನ್ ಡೋರ್ ಮುಂದೆ ಎರಡು ಸೈಡ್ ಒಂದೊಂದು ದೀಪವನ್ನು ಹಚ್ಚಿಡ್ಬೇಕಾಗ್ತೈತೆ ರೀ. ಯಾಕಂತಂದ್ರೆ ಇದು ತುಂಬ ವಿಶೇಷವಾದ ದಿನ ಅಂತ ಹೇಳ್ಬೋದು ರೀ. ಆಷಾಢ ಮಾಸದ ಮೊದಲನೇ ಶುಕ್ರವಾರ ಅಂಥೇಳಿ ನಾವು ನೋಡ್ಬೋದು ರೀ. ಅದಕ್ಕೆ ನೀವು ಈ ಥರ ದೀಪಗಳನ್ನ ಹಚ್ಚಿಟ್ಟು ನೀವು ತಾಯಿ ಮಹಾಲಕ್ಷ್ಮೀ ದೇವಿಗೆ ಸಂಕಲ್ಪವನ್ನು ಮಾಡಿಕೊಂಡು ಆ ದೀಪಗಳನ್ನ ಹಚ್ಚಿ ನಮ್ಮ ಮನೆಗೆ ಎಲ್ಲ ರೀತಿ ಸಕಲ ಸಕಲ ಇಷ್ಟಾರ್ಥಗಳನ್ನ ಕರುಣಿಸು ತಾಯಿ ಅಂಥೇಳಿ ಬೇಡಿಕೊಂಡು ನೀವು ಅವೆರಡು ದೀಪಗಳನ್ನ ಹಚ್ಚಿಡ್ಬೇಕಾಗ್ತೈತೆ ರೀ. ಆ ಹಚ್ಚಿಟ್ಟ ದೀಪಗಳನ್ನ ಬೆಳಿಗ್ಗೆ ಎದ್ದು ನೀವೇನು ಮಾಡ್ಬೇಕಂದ್ರೆ, ನಿಮ್ಮ ಮನೆ ಹತ್ತಿರ ಆಕಳ ಅಂಥೇಳಿ ಬಂದರೂ ಚಲೋನ ರೀ. ಬರಲಿಲ್ಲ ಅಂದ್ರೆ ಏನೈತೆ ರೀ, ಯಾವುದಾದ್ರೂ ದೇವಸ್ಥಾನದಲ್ಲಿ ಹೋಗಿ ಇಟ್ಟು ಬರ್ಬೋದಾಗ್ತೈತೆ ರೀ. ಇಲ್ಲಾಂದ್ರೆ ಯಾವ್ದಾರು ಆಕಳ ಅಂಥೇಳಿ ಬಂದು ಅಂದ್ರೆ ಆಕಳ ಬಾಯಿನಲ್ಲಿ ನೀವು ಈ ಹಿಟ್ಟನ್ನು ತಿನ್ನಕ್ಕೆ ಕೊಡ್ಬೋದು ರೀ. ಅದೇ ರೀತಿಯಾಗಿ ಮತ್ತು ನೀವು ಇವತ್ತಿನ ದಿನ ನಾನು ವಿಡಿಯೋನ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಗ್ಬೋದು ರೀ. ನಿಮಗೆ ಶನಿವಾರ ಅಂತ ಬಂದು ಬರ್ಬೋದು ರೀ ಇದು ವಿಡಿಯೋ. ಸೊ ಯಾರೂ ಏನೂ ಅನ್ಕೊಳಕ್ಕೆ ಹೋಗ್ಬೇಡ್ರಿ, ವಿಡಿಯೋ ಮಾಡೋದು ಸ್ವಲ್ಪ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಗೈತೆ ರೀ. ಈ ರೀತಿ ಪರಿಹಾರ ಮಾಡ್ಕೊಳ್ಳಿ, ನಿಮ್ಮ ಮನೆಗೆ ಯಾವುದೇ ಸಮಸ್ಯೆಯನ್ನು ಇದ್ರೂ ದೂರ ಮಾಡ್ಕೊಳ್ಳೋಕ್ಕೆ ಹೆಲ್ಪ್ ಆಗ್ತದೆ. ಮತ್ತು ಇದೇ ರೀತಿ ಮುಂದಿನ ವಿಡಿಯೋ ಒಳಗೆ ನಾನು ಸಿಗ್ತೀನಿ ಅಂತ. ಬಾಯ್.